ನಮಸ್ತೆ ಎಲ್ಲರಿಗೂ. ಬನ್ನಿ ಗಣೇಶ ಏನು ಹೇಳ್ತಾರೆ ನೋಡೋಣ. ಸೊ ಕಂಗ್ರ್ಯಾಚುಲೇಷನ್ ಮೊದಲನೇದಾಗಿ. ಯಾಕೆ ಅಂತ ಗೊತ್ತಿಲ್ಲ, ಯಾರಿಗೋ ಏನೋ ಒಂದು ತುಂಬ ವೇಟ್ ಮಾಡ್ತಿದ್ದಂಥ ಸಿಹಿ ಸುದ್ದಿ ಬರೋದ್ರಲ್ಲಿ ಇದೆ. ಆ ಸಿಹಿ ಸುದ್ದಿ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತೆ ಅಂತ ಹೇಳ್ತಾ ಇದೆ. ಯಾವ ಥರ ಸಿಹಿ ಸುದ್ದಿ ನಿಜವಾಗ್ಲೂ ಗೊತ್ತಿಲ್ಲ ಸತ್ಯ ಅಂತೆ. ಸೊ ಗಣೇಶಿಗೆ ಮಾತ್ರ ಗೊತ್ತಿದೆ. ಸೊ ನೀವು ನಂಬಿರುವಂಥ ಗಣೇಶ, ಈ ಗೌರಿ ಗಣೇಶ ಹಬ್ಬ ನಿಮ್ಮ ಜೀವನಕ್ಕೆ ಸಾಕಷ್ಟು ಬ್ಲೆಸ್ಸಿಂಗ್ಸನ್ನು ತಗೊಂಬಂದು ಕೊಡ್ತಾ ಇದೆ ಅನ್ನುವಂಥದ್ದು ಇದೆ. ವಿದ್ಯೆಯಲ್ಲಿ ಸಾಕಷ್ಟು ಪಾಸಿಟಿವ್ ಎನರ್ಜಿ ಬರೋದ್ರಲ್ಲಿ ಇದೆ. ವಿದ್ಯೆಯ ವಿಚಾರದಲ್ಲಿ ನಿಮಗೆ ಸಾಕಷ್ಟು ಯಶಸ್ಸು ಬರುವಂಥದ್ದಿದೆ. ಸಾಕಷ್ಟು ಒಂದು ವಿಶೇಷವಾದಂಥ ಬದಲಾವಣೆನ ನೀವು ನೋಡ್ತೀರಾ ಅನ್ನುವಂಥದ್ದಿದೆ. ಎಲ್ಲೋ ಒಂದು ಕಡೆ ನಿಮ್ಮ ಕೆರಿಯರ್ ಸ್ಟಕ್ ಆಗಿತ್ತು ಅಂದರೆ ಆ ಕೆರಿಯರ್ ಕೂಡ ಗ್ರೋತ್ ಆಗ್ತಾ ಇದೆ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲಿ ಸಕ್ಸಸ್ ಆಗುವಂಥದ್ದು, ಹೊಸ ಮನೆ ಕಟ್ಟುವಂಥದ್ದು, ಮತ್ತು ಹೊಸ ರೀತಿಯಲ್ಲಿ ಒಂದು ಬಿಸ್ನೆಸ್ ನಡೆಯುವಂಥದ್ದು, ಗೋಲ್ಡ್ ಮೈನಿಂಗ್ ಯಾರು ಶುರು ಮಾಡಬೇಕು ಅಂದ್ಕೊಂಡಿದ್ದೀರಾ, ಗೋಲ್ಡ್ ಮೈನಿಂಗಲ್ಲಿ ಹೆಚ್ಚು ಗೋಲ್ಡ್ ಸಿಗುವಂಥದ್ದು, ಗೋಲ್ಡ್ ಕೂಡ ಜಾಸ್ತಿ ಖರೀದಿ ಮಾಡ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಮನೆಗೆ ಒಂದು ಪ್ರೊಟೆಕ್ಷನ್ ಕೂಡ ಸಿಗುತ್ತೆ ಅನ್ನುವಂಥದ್ದು ಇದೆ. ಯಾರದೋ ಸಮಾಧಿಗೆ ಇಲ್ಲಿ ಬೆಳ್ಳಿ ಕವಚ ಅಲ್ಲ, ಚಿನ್ನದ ಕವಚನ ಹೊದಿಕೆ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಒಂದು ಸಮಾಧಿ ಕಲ್ಲಿನ ಬಗ್ಗೆ ಇದೊಂದು ಮಾಹಿತಿ ಇದೆ. ಜೊತೆಗೆ ಏನೋ ಒಂದು ವಿಚಾರ ನಡೀತಾ ಇದೆ, ತುಂಬ ಇಂಪಾರ್ಟೆಂಟ್ ವಿಚಾರಗಳು ನಿಮ್ಮ ಜೀವನದಲ್ಲಿ ಮಹತ್ತರವಾದ ಬದಲಾವಣೆಯನ್ನು ತಗೊಂಬರೋದ್ರಲ್ಲಿ ಇದೆ. ಆ ಸಮಾಧಿ ವಿಚಾರ ಯಾರ್ದು ಏನು ಅಂತ ಗೊತ್ತಿಲ್ಲ, but it will like secret energy. ಎಲ್ಲೋ ಒಂದು ಗುಪ್ತವಾದಂಥ ಸ್ಥಳದಲ್ಲಿ ಒಂದು ಸಮಾಧಿ ಇದೆ, ಆ ಸಮಾಧಿಯಿಂದ ತರಂಗಗಳು ಏಳ್ತಾ ಇದೆ ಅನ್ನುವಂಥದ್ದು ಇದೆ. ಯಾವ ಥರ ಸಮಾಧಿ ಅನ್ನುವಂಥದ್ದು ನನಗೆ ಗೊತ್ತಿಲ್ಲ, ಬಟ್ ಇದು ಯಾವುದೇ ದರ್ಗಾಗೆ ಸಂಬಂಧಪಟ್ಟಂಥ ವಿಚಾರ ಅಲ್ಲ. ಯಾರೋ ದರ್ಗಾದ ಎನರ್ಜಿನ ಅಂತ ಕೇಳ್ತಾ ಇದ್ದಾರೆ, ಖಂಡಿತವಾಗ್ಲೂ ಅಲ್ಲ. ಇದು ಇದು ಏನೋ ಒಂದು ಪೂಜ್ಯ ಗುರುಗಳ ಸಮಾಧಿಗೆ ಸಂಬಂಧಪಟ್ಟಂಥದ್ದು ಅನ್ನುವಂಥದ್ದು ಇದೆ. ಚಿನ್ನದ ಹೊದಿಕೆ ಆಗ್ತಾ ಇದೆ ಅನ್ನುವಂಥದ್ದು. ಮತ್ತು ಏನೋ ಒಂದು ಕ್ರಿಸ್ಟಲ್ ಬೀಡ್ ಅಥವಾ ಒಂದು ಸ್ಫಟಿಕ ಇರಬಹುದು ಅಥವಾ ವಜ್ರ ಇರಬಹುದು, ಈ ಥರದ್ದು ಏನೋ ಒಂದು ಮೈನಿಂಗ್ ಕೂಡ ಶುರು ಮಾಡ್ತಾರೆ ಅನ್ನುವಂಥದ್ದು ಇದೆ. ಯಾರಿಗೆ ಈ ಮೈನಿಂಗ್ ವಿಚಾರ ಬರ್ತಿದೆ ನನಗಂತೂ ಗೊತ್ತಿಲ್ಲ, ಬಟ್ ಭಯ ಆಯಿತು. ಒಂದು ನಿಮಿಷ, ಗಣೇಶ ಡೆಕ್ ಬಿತ್ತು ತಗೋ. ಸೊ ಸಾರಿ. ಸೊ ಆ ಥರದ್ದು ಒಂದಷ್ಟು ಎನರ್ಜಿ ಬರ್ತಿದೆ. ಇದು ಕಾರ್ಡ್ಗಿಂತ ಮುಂಚೆನೇ ಬರ್ತಾ ಇರೋದ್ರಿಂದ ಮೇ ಬಿ ಯೂನಿವರ್ಸ್ ನಿಮ್ಮವರೆಗೂ ತಲುಪಿಸೋದಕ್ಕೆ ಅಥವಾ ನೀವೊಂದು ಕ್ವಶನ್ ಮಾರ್ಕ್ ಸ್ಟೇಜಲ್ಲಿ ಇದ್ದೀರಾ ಅಂತ ಅನಿಸುತ್ತೆ. ಹಾಗಾಗಿ ಆ ಕ್ವಶನ್ ಮಾರ್ಕಿಂದ ಹೊರಗೆ ಬರ್ತೀರಾ, ಆ ಒಂದು ಕ್ಲಾರಿಟಿ ಸಿಗುತ್ತೆ ಅನ್ನುವಂಥದ್ದು ಇದೆ. ಇಲ್ಲಿ ಕೋಲ್ ಮೈನಿಂಗ್, ಗೋಲ್ಡ್ ಮೈನಿಂಗ್ ಮತ್ತು ಸಮಥಿಂಗ್ ಕ್ರಿಸ್ಟಲ್ ಮೈನಿಂಗ್ ಮತ್ತು ತಾಮ್ರಕ್ಕೆ ಸಂಬಂಧಪಟ್ಟಂಥ ಮೈನಿಂಗ್ ಯಾರು ಮಾಡ್ತಿದ್ದೀರಾ ಅದೆಲ್ಲವೂ ಕೂಡ ಚೆನ್ನಾಗಾಗತ್ತೆ. ಶುರು ಮಾಡಬೇಕಾ ಬೇಡವಾ ಅಂತ ಯೋಚನೆ ಮಾಡ್ತಿರೋರಿಗೆ ಎಸ್ ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ, ಮಾಡಬಹುದು ಅನ್ನುವಂಥದ್ದು ಇದೆ. ಗೋಲ್ಡ್ ಡಸ್ಟ್ ತುಂಬಾ ಸಿಗುತ್ತೆ ಅನ್ನುವಂಥದ್ದು ಇದೆ. ನನಗೆ ಗೊತ್ತಿಲ್ಲ ಇದು ಇಲ್ಲಿ ಹೇಳಬಹುದೋ ಹೇಳಬಾರ್ದು, ಬಟ್ ಈ ಮೆಸೇಜ್ ಇಲ್ಲಿ ಬರ್ತಿದೆ. ಖಂಡಿತವಾಗ್ಲೂ ಇದರಿಂದ ಹೆಚ್ಚು ಪ್ರೊಟೆಕ್ಷನ್ನು ಸಿಗುತ್ತೆ. ಹೆಚ್ಚು ಒಂದು ಪ್ರೊಟೆಕ್ಷನ್ ಶೀಲ್ಡ್ ಇಲ್ಲ ಅಥವಾ ಪ್ರೊಟೆಕ್ಷನ್ ಸಿಗ್ತಿಲ್ಲ ನನಗೆ, ಅಥವಾ ಒಂದು ಔರ ಕ್ಲೆನ್ಸ್ ಆಗ್ತಿಲ್ಲ, ನಂದು ಔರ ಸರಿ ಇಲ್ಲ, ನನ್ನ ಒಂದು ಆತ್ಮದ ಅದು ಏನಿರುತ್ತೆ ಚಕ್ರಾಸ್ ಇರುತ್ತೆ, ಆ ಚಕ್ರಾಸ್ ಕನೆಕ್ಟ್ ಆಗ್ತಾ ಇಲ್ಲ ಹೈಯರ್ ಸೆಲ್ಫ್ ಜೊತೆ ಅನ್ನೋರಿಗೂ ಕೂಡ, ಆಧ್ಯಾತ್ಮಿಕವಾಗಿ ಯಾರು ಯೋಚನೆ ಮಾಡ್ತಿದ್ದೀರಾ ಅವ್ರಿಗೂ ಕೂಡ ಹೆಚ್ಚಿನ ಒಂದು ಕನೆಕ್ಷನ್ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಸಮಾಧಿ ಸ್ಥಿತಿಯಿಂದ ಮೇಲಕ್ಕೆ ಅನ್ನುವಂಥ ಶಬ್ದ ಕೂಡ ಕೇಳಿಸ್ತಾ ಇದೆ. ನನಗೆ ಗೊತ್ತಿಲ್ಲ ಸಮಾಧಿ ಸ್ಥಿತಿಯಿಂದ ಮೇಲಕ್ಕೆ ಹೇಗೆ ಅನ್ನುವಂಥದ್ದು. ಇನ್ನೊಂದು ರೀತಿಲಿ ಇನ್ನೊಂದು ರೀತಿಲಿ ಹೇಗಿದೆ ಮೆಸೇಜ್ ಅಂದರೆ, ಒಂದು ಪಿರಮಿಡ್ ಇದೆ, ಪಿರಮಿಡ್ ಲೈಕ್ ಪಿರಮಿಡ್ ಇದೆ. ಸೊ ಕೆಳಗೆ ನಾವೇನು ಚಿದಂಬರ ರಹಸ್ಯಲ್ಲಿ ನೋಡ್ತೀವಿ, ಅಥವಾ ಕೆಲವು ಕಲ್ಲುಗಳು ನಮ್ಮ ಒಂದು ಪೂರ್ವಜರು ಏನು ಕೆತ್ತನೆ ಮಾಡಿ ಇಟ್ಟು ಹೋಗಿದ್ದಾರೆ, ಒಂದು ಬಟ್ಟೆ ಹಾಕಿದ್ರೆ ಕಲ್ ಕೆಳಗಿಂದ ಬರುತ್ತೆ ಅಂದರೆ ಗ್ಯಾಪ್ ಇರುತ್ತಲ್ಲ, ಗ್ಯಾಪ್ ಒಳಗೆ ಅಂದರೆ ಭೂಮಿಗೂ ಮತ್ತು ಮೇಲೆ ಏನು ಇಟ್ಟಿರ್ತಾರೆ ಅದ್ರ ಮಧ್ಯೆ ಒಂದು ಗ್ಯಾಪ್ ಇರುತ್ತಲ್ಲ, ಈ ಥರ ಗ್ಯಾಪಲ್ಲಿ ಏನೋ ಒಂದು ಇದೆ ಅನ್ನುವಂಥದ್ದು ಇದೆ. ಈ ಥರ ಗ್ಯಾಪ್ ಬಿಟ್ಟು ಮೇಲೆ ಆ ಪಿರಮಿಡ್ ಇರುತ್ತೆ ಅನ್ನುವಂಥದ್ದು ಇದೆ. ಸೊ ಕರೆಕ್ಟಾಗಿ ಹೇಳಲಿಕ್ಕೆ ಬರ್ತಿಲ್ಲ ನನಗೆ, ನನಗೆ ಬರ್ತಿರೋಂಥ ಮೆಸೇಜನ್ನು, ಯಾಕೆಂದರೆ ಅದೊಂದು ಕ್ಲಾರಿಟಿ ಇಲ್ಲ, ಜಸ್ಟ್ ಆಫ್ ಆಫ್ ಇಮೇಜಸ್ ನನಗೆ ಕಾಣಿಸ್ತಾ ಇದೆ. ಓಕೆ, ತುಂಬ ಮೆಸೇಜ್ ಬರ್ತಿದೆ, ಅದನ್ನಲ್ಲೇ ಬಿಡುವ. ಸೊ ಕಾರ್ಡ್ ಏನು ಹೇಳುತ್ತೆ ನೋಡುವ. ಸೊ ಎಸ್, ಆರೋಗ್ಯದ ವಿಚಾರದಲ್ಲಿ ಒಂದಷ್ಟು ಅರ್ಥನ ಮಾಡ್ಕೊಳ್ಬೇಕು. ಎಕ್ಸ್ ವಿಚಾರಗಳ ಬಗ್ಗೆ ಒಂದಷ್ಟು ಮಾಹಿತಿಗಳು ನೀವು ತಿಳ್ಕೊಳ್ಳೋಕ್ಕಿಂತ ಮುಂಚೆ ತಿಳ್ಕೊಳ್ಳಿ, ತಿಳ್ಕೊಳ್ಳೋಕ್ಕಿಂತ ಮುಂಚೆನೇ ತಿಳ್ಕೊಂಡು ಆಮೇಲೆ ಅದಕ್ಕೊಂದು ಕ್ಲಾರಿಟಿನ ತಗೊಳ್ಳಿ, ಇದರಿಂದ ಒಳ್ಳೇದಾಗತ್ತೆ. ಯಾರು ಯಾರದೋ ಪ್ರಾಣ ಕಣ್ಣುಗಳಲ್ಲೇ ಹೋಗುವಂಥ ಸಾಧ್ಯತೆ ಇದೆ. ಸೊ ಹಾಗಾಗಿ ಹೆಚ್ಚಿನ ಆರೋಗ್ಯದ ಕಡೆ, ಕಣ್ಣಿನ ಆರೋಗ್ಯದ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಕಣ್ಣಿನ ಸ್ವಲ್ಪ ಕಣ್ಣಿನ ಆರೋಗ್ಯದ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಯಾರ್ದೋ ಕನಸು ನನಸಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಪೂರ್ವಜರ ಆಶೀರ್ವಾದ ಅಥವಾ ನಿಮ್ಮ ಪೂರ್ವಜರು ಭಗವಂತನ ಸನ್ನಿಧಾನಕ್ಕೆ ಹೋಗ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಪ್ರಾಮುಖ್ಯತೆ ಕೊಡಬೇಕಾದಂಥ ವ್ಯಕ್ತಿಗಳಿಗೆ, ಕೊಡಬೇಕಾದಂಥ ವಿಚಾರಗಳಿಗೆ ಕೊಟ್ಟಿಲ್ಲ, ಇದಕ್ಕೆ ಶಾಸ್ತಿ ಇದೆ ನಿಮಗೆ ಅನ್ನುವಂಥದ್ದು ಇದೆ. ಯಾರಿಗೂ ಅವಮಾನ ಮಾಡಬಾರ್ದು. ಅವಮಾನ ಮಾಡಿದ್ರೆ ಅದಕ್ಕೆ ನಿಮ್ಗೇನು ಸನ್ಮಾನ ಸಿಗೋದಿಲ್ಲ. ಅವಮಾನ ಮಾಡಿದ್ರೆ ಅದರ ಫಲ ಅವಮಾನನೇ ನಿಮಗೂ ಸಿಗೋದು. ಸೊ ಕಾಯ್ತಾ ಇರಿ, ಸಿಗತ್ತೆ ಅನ್ನುವಂಥದ್ದು ಇದೆ. ನೀವು ಮಾಡಿರೋ ತಪ್ಪು ನಿಮಗೆ ಗೊತ್ತಾಗತ್ತೆ ಅನ್ನುವಂಥದ್ದು ಇದೆ. ಸೊ ಗೊತ್ತಿಲ್ಲ, ಜೊತೆಗೆ ಯಾರೋ ಪ್ರಮುಖವಾದಂಥ ವ್ಯಕ್ತಿ ನಿಮ್ಮ ಜೀವನಕ್ಕೆ ಭೇಟಿಯಾಗಕ್ಕೆ ಬರ್ತಾರೆ, ಅವ್ರಿಗೆ ಮಾತ್ರ ಪ್ರಾಮುಖ್ಯತೆ ಕೊಡಬೇಕು ಅನ್ನುವಂಥ ಭ್ರಮೆನ ಬಿಟ್ಬಿಡಿ. ನಿಮ್ಮ ಜೀವನದಲ್ಲಿ ಬರುವಂಥ ಪ್ರತಿಯೊಬ್ಬರೂ ನಿಮಗೆ ಪ್ರಾಮುಖ್ಯತೆ ಕೊಡಬೇಕಾದಂಥವ್ರೇ, ನೀವು ಅವ್ರನ್ನ ಅಷ್ಟೇ ರೆಸ್ಪೆಕ್ಟ್ಫುಲಿ ಟ್ರೀಟ್ ಮಾಡಬೇಕು. ಇದೊಂದನ್ನು ತಲೆಯಲ್ಲಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಗ್ರಹಗತಿಗಳು ನಿಮ್ಮ ಜೀವನದಲ್ಲಿ ಪರ್ಸನಲ್ ಟ್ರಾನ್ಸ್ಫಾರ್ಮೇಷನ್ನ ತೋರ್ತಾ ಇದೆ. ಎಲ್ಲವೂ ಕೂಡ ನಿಮ್ಮ ಫೇವರಲ್ಲಿ ಆಗ್ತಾ ಇದೆ. ರಿಲ್ಯಾಕ್ಸ್ ಮಾಡಿ, ಯೂನಿವರ್ಸಿಗೆ ಸರೆಂಡರ್ ಮಾಡಿ ಅನ್ನುವಂಥದ್ದು ಇದೆ. ಸೊ ಸ್ಪಿರಿಚುವಲ್ ಪ್ರಾಕ್ಟೀಸ್ ಸರಿಯಾಗಿ ಮಾಡ್ತಾ ಇಲ್ಲ, ಆಧ್ಯಾತ್ಮಿಕ ಮಾರ್ಗದಲ್ಲಿ ಮುಂದುವರಿರಿ, ಆಧ್ಯಾತ್ಮಿಕ ಮಾರ್ಗನ ಆಯ್ಕೆ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಚೆನ್ನಾಗಿ ಊಟ ತಿಂಡಿ ಮಾಡಿ, ಹಣ್ಣು ಹಂಪಲು ತಿನ್ನಿ, ಚೆನ್ನಾಗಿ ನಿದ್ದೆ ಮಾಡಿ, ಸ್ಟ್ರೆಸ್ ಮಾಡ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ನಿಮ್ಮ ಜೀವನ ಸೇಫರ್ ಕೈಯಲ್ಲಿ ಇದೆ. ನಿಮ್ಮ ಜೀವನನ ತುಂಬ ಸೇಫ್ ಮಾಡುವಂಥವ್ರು ಸೇಫ್ ಮಾಡ್ತಾ ಇದ್ದಾರೆ, ಸೇವ್ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಟೈಮ್ ಕಡೆ ಸ್ವಲ್ಪ ಗಮನನ ಕೊಡಿ. ಎಷ್ಟೊತ್ತಿಗೆ ಮಲಗಬೇಕು, ಎಷ್ಟೊತ್ತಿಗೆ ಹೇಳಬೇಕು, ಎಷ್ಟೊತ್ತಿಗೆ ಪೂಜೆ ಮಾಡಬೇಕು, ಇದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಜೊತೆಗೆ ಉಗುರುಗಳ ಆರೋಗ್ಯದ ಕಡೆ ಕೂಡ, ಅಥವಾ ಉಗುರು ಬಣ್ಣದಿಂದ ಒಂದಷ್ಟು ಏನೋ ಸಮಸ್ಯೆಗಳಾಗುತ್ತೆ, ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನೈನ್ ಪಾಲಿಶ್, ನಂಗೆ ಗೊತ್ತಿಲ್ಲ ಯಾಕೆ ನೈನ್ ಪಾಲಿಶ್ ಬರ್ತಿದೆ ಅಂತ, ಬಟ್ ಆ ಥರ ಯಾರೋ ರೂಬಿ ಸ್ಟೋನ್ ಅಥವಾ ಎಮರಲ್ಡ್ ಸ್ಟೋನ್ ಅಥವಾ ಸಮಥಿಂಗ್ ಏನೋ ಹಾವಳಕ್ಕೆ ಸಂಬಂಧಪಟ್ಟದ್ದು ಖರೀದಿ ಮಾಡ್ತೀರಾ ಅನ್ನುವಂಥದ್ದು ಇದೆ. ಸ್ಪಿರಿಚುವಲ್ ಪ್ರಾಕ್ಟೀಸ್ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದೆ. ರಿಯೂನಿಯನ್ ಎನರ್ಜಿ ಇದೆ. ನಿಮ್ಮ ಎಕ್ಸ್ ವಾಪಸ್ ಬರ್ಬೋದು ಅಂತ ಆಗಲೇ ಹೇಳಿದ್ದೀನಿ. ಅಥವಾ ಹಳೆ ಫ್ರೆಂಡ್ ಬರ್ಬೋದು, ಹೊಸ ಫ್ರೆಂಡ್ ಬರಬಹುದು, ಯಾರಾದರೂ ನಿಮ್ಮ ಜೀವನಕ್ಕೆ ವಾಪಸ್ ಬರಬಹುದು ಅನ್ನುವಂಥದ್ದು ಇದೆ. ಸೊ ಸರೆಂಡರ್ ಮಾಡಿ ನಿಮ್ಮ ಜೀವನನ ನೀವೇ ಬದಲಾವಣೆ ಮಾಡ್ಕೊಳ್ಬೇಕು, ಬದಲಾಯಿಸ್ಕೊಳ್ಬೇಕು. ಸೊ ಇನ್ನೊಬ್ರು ಮಾತನ್ನ ಕೇಳೋದು ಎಷ್ಟು ಮುಖ್ಯನೋ, ನಿಮ್ಮ ಮನಸ್ಸಿನ ಮಾತನ್ನ ನೀವು ಕೇಳಬೇಕಾಗಿರೋದು ಕೂಡ ಅಷ್ಟೇ ಮುಖ್ಯ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ಸದ್ಯಕ್ಕೆ ಆರೋಗ್ಯದ ಕಡೆ ಗಮನನ ಕೊಡಿ. ಒಂಚೂರು ಫುಡ್ ಪಾಯ್ಸನ್ ಜಾಸ್ತಿ ಆಗುವಂಥ ಸಾಧ್ಯತೆ ಇದೆ, ಅದನ್ನ ಅದಾಗದೇ ಇರೋ ಹಾಗೆ ಗಮನನ ಕೊಡಿ. ಯಾರಿಗೋ ಪ್ರೆಗ್ನೆನ್ಸಿ ಬರೋದ್ರಲ್ಲಿ ಇದೆ, ಅದನ್ನ ಸ್ವಲ್ಪ ಸರಿಯಾದ ರೀತಿಯಲ್ಲಿ ಡಾಕ್ಟ್ರಿಗೆ ತೋರಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಯಾಕೆಂದರೆ ಸಮಥಿಂಗ್ ಏನೋ ಇಲ್ಲಿ ಪ್ರೆಗ್ನೆನ್ಸಿಗೆ ಸಂಬಂಧಪಟ್ಟಂಗೆ ಸೀಕ್ರೆಟ್ಸ್ ಇದೆ. ಅದು ಸೀಕ್ರೆಟ್ ಅಲ್ಲ ಅಂತ ಅನ್ನಿಸ್ತಾ ಇದೆ, ಬಟ್ ಅದು ಸೀಕ್ರೆಟ್ ಇದೆ, ಈ ಥರದ್ದಿದೆ. ಯಾರಿಗೋ ಪರ್ಲ್ ಗಿಫ್ಟ್ ಬರುವಂಥದ್ದು, ಮಣಿ ಗಿಫ್ಟ್ ಬರುವಂಥದ್ದು ಕೂಡ ಇದೆ. ವಿದ್ಯಾರ್ಥಿಗಳು ಓದಿನ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಬೇಕು, ಯಾಕೆ ಕೊಡ್ತಾ ಇಲ್ಲ ಅನ್ನುವಂಥದ್ದು ಇದೆ. ಸೊ ಓದು ಇಂಪಾರ್ಟೆಂಟ್ ಇದೆ, ಅದ್ರ ಕಡೆ ಗಮನನ ಕೊಡಿ. ನಿಮ್ಮ ಮನೆಯ ಕಾಗದ ಪತ್ರಗಳು, ಲೆಕ್ಕಪತ್ರಗಳು ಕಡೆ ಗಮನನ ಕೊಡಿ. ನಿಮ್ಮ ಆಡಿಟರ್ ವೃತ್ತಿ ಕೂಡ ಚೆನ್ನಾಗಿ ಹೋಗೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ವಿಲ್ ಬರ್ಸಿದ್ದು ಎಲ್ಲೋ ಹೋಯ್ತು, ವಿಲ್ ಬೆಳಕಿಗೆ ಬಂದಿಲ್ಲ, ಆ ವಿಲ್ ಬಗ್ಗೆ ಮಾಹಿತಿನ ಕೊಡಿ ಅಂತ ಯಾರೋ ನಿಮ್ಮನ್ನ ಕೇಳ್ತಾರೆ, ಅಥವಾ ನಿಮಗೆ ಆ ವಿಲ್ ಬಗ್ಗೆ ಮಾಹಿತಿ ಕೊಡಿ ಅನ್ನುವಂಥದ್ದು ಇದೆ. ಹಳೆ ಫೋಟೋ ಆಲ್ಬಮ್ಮಿಂದ ಹೊಸ ಹೊಸ ವಿಷಯಗಳು ತಿಳಿಯುತ್ತೆ ಅನ್ನುವಂಥದ್ದು ಕೂಡ ಇದೆ. ಓಕೆ, ಯಾರೋ ಪ್ರಯಾಣ ಮಾಡಿಕೊಂಡು ನಿಮ್ಮ ಮನೆಗೆ ಬರ್ತಾ ಇದ್ದಾರೆ ಬೇಜಾರು ಮಾಡಿಕೊಂಡು, ಅಥವಾ ನಿಮ್ಮ ಮನೆಗೆ ಬಂದವರು ಬೇಜಾರು ಮಾಡಿಕೊಂಡು ಆ ಮನೆಯಿಂದ ಹೋಗ್ತಾ ಇರಬಹುದು, ಈ ಥರ ಕೂಡ ಇದೆ.
ಜೊತೆಗೆ ನೀವು ಕೂಡ ಎಲ್ಲೋ ಪ್ರಯಾಣ ಹೋಗ್ತೀರಾ ಅನ್ನುವಂಥದ್ದು ಇದೆ. ಎಸ್, ವೇರಿಯೇಷನಲ್ಲಿ ಎನರ್ಜೀಸ್ ಇದ್ದಾಗ ವೇರಿಯೇಷನಲ್ಲಿ ಹೇಳಬೇಕಾಗತ್ತೆ. ಓಕೆ, ಸೊ ನಿಮ್ಮನ್ನು ನೀವು ಹೆಚ್ಚು ಅರ್ಥ ಮಾಡ್ಕೊಳ್ಳಿ, ಧ್ಯಾನ ಮಾಡಿ ಅನ್ನುವಂಥದ್ದು ಇದೆ. ಕೆಲಸದ ವಿಚಾರದಲ್ಲಿ, ಬಿಸ್ನೆಸ್ ವಿಚಾರದಲ್ಲಿ ಅಥವಾ ನಿಮ್ಮ ಕೆರಿಯರ್ ವಿಚಾರದಲ್ಲಿ ಒಂಚೂರು ಶತ್ರುಗಳು ಜಾಸ್ತಿ ಇದ್ದಾರೆ. ಯಾರ್ಯಾರನ್ನ ಶತ್ರುಗಳನ್ನ ಎಲ್ಲೆಲ್ಲಿ ಇಡಬೇಕು ಇದ್ರ ಕಡೆ ಗಮನನ ಕೊಡಿ. ಇನ್ನೊಂಚೂರು ಕೆರಿಯರಲ್ಲಿ ಮೇಲೆ ಬೆಳೆಯೋದ್ರ ಕಡೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಎನರ್ಜೆಟಿಕ್ ಮೂಮೆಂಟ್ ಇದೆ, ಸೊ ಹಾಗಾಗಿ ಎನರ್ಜಿ ಚೆನ್ನಾಗಿಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಗೇನೋ ಒಂದು ಸೂಚನೆ ಸಿಗುವಂಥ ಸಾಧ್ಯತೆ ಇದೆ ಅನ್ನುವಂಥದ್ದು ಇದೆ. ಎಂಥದ್ದೇ ಪರಿಸ್ಥಿತಿ ಬಂದರೂ ಶಾಂತತೆಯನ್ನ ಕಾಪಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಶಾಂತವಾಗಿ ಇರಿ ಅನ್ನುವಂಥದ್ದು ಇದೆ. ಇಲ್ಲಿ ಡ್ಯಾನ್ಸಿಗೆ ಸಂಬಂಧಪಟ್ಟಂಗೂ ಕೂಡ ಒಂದಷ್ಟು ಎನರ್ಜೀಸ್ ಇದೆ. ಡ್ಯಾನ್ಸ್ ಯಾರೋ ಕಲಿತಾ ಇರೋದು ನಿಲ್ಲಿಸ್ಬಿಟ್ಟಿರಬಹುದು, ಮುಂದುವರಿಸಿ ಅನ್ನುವಂಥದ್ದು ಇದೆ. ರಂಗಪ್ರವೇಶ ಆಗಬೇಕು ಅಂತ ಕೂಡ ಯಾರಿಗೋ ಇಲ್ಲಿ ಸೂಚನೆ ಇದೆ. ಹೊಸ ಮನೆಗೆ ಹೋಗ್ತೀರಾ, ಹೊಸ ವಾತಾವರಣಕ್ಕೆ ಹೋಗ್ತೀರಾ, ಯಾರೋ ಇಲ್ಲಿ ಔಟ್ಡೋರಿಂಗ್ ಟೆಂಟಲ್ಲಿ ಕೂಡ ಇರಬಹುದು. ಯಾರ್ದೋ ಮದುವೆಗೆ ಹೋದಾಗ ತುಂಬ ಮಳೆ ಬಂದ್ಬಿಡಬಹುದು, ಆ ಥರ ಕೂಡ ಇದೆ. ಬಿಸಿಲು ಮಳೆ ಕೂಡ ಇರಬಹುದು. ಸಡನ್ನಾಗಿ ವೇರಿಯೇಷನಲ್ಲಿ ಮಳೆ ಬರುತ್ತೆ, ರೈನ್ ಬರುತ್ತೆ ಅಂತ ಇದೆ. ಮಳೆ ಬರುತ್ತೆ ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ರೀತಿ ಎಲ್ಲ ಕೊಚ್ಕೊಂಡು ಹೋಗೋ ರೀತಿಲಿ ಅಥವಾ ಈ ಒಂದು ಬಿರುಗಾಳಿ ಸಹಿತ ಅಥವಾ ಚಂಡಮಾರುತ ಸಹಿತ ಮಳೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸದ್ಯಕ್ಕೆ ನಿಮ್ಮ ಜೀವನದಲ್ಲಿ ನಿಮಗೆ ಭಗವಂತ ಏನು ಕೊಟ್ಟಿದ್ದಾನೆ ಅದ್ರ ಕಡೆ ಗಮನ ಕೊಟ್ಟು, ನಿಮ್ಗೆ ಇಷ್ಟವಾದದ್ದೆಲ್ಲ ಭಗವಂತ ಕೊಟ್ಟಿದ್ದಾನೆ, ಅದನ್ನು ನೀವು ನೆಗ್ಲೆಕ್ಟ್ ಮಾಡಿಬಿಟ್ಟು ಬೇರೆಯವ್ರ ತಟ್ಟೆಯಲ್ಲಿ ನೋಡಿಕೊಂಡು ಸಮಯನ ವ್ಯರ್ಥ ಮಾಡಬೇಡಿ. ನಿಮ್ಮ ಸಮಯ ನಿಮಗೋಸ್ಕರ ಮೀಸಲಿಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಹದಿನೆಂಟು ನಂಬರ್ ತುಂಬ ಇಂಪಾರ್ಟೆಂಟ್. ಸಂಕಷ್ಟಿ ಮಾಡಿ, ಸಂಕಷ್ಟಿಯಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಪಾಸಿಟಿವ್ ಔಟ್ಲುಕ್ ಬರುವಂಥ ಸಾಧ್ಯತೆ ಇದೆ. ಸಪ್ತಮುಖಿ ಗಣೇಶ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದೆಲ್ಲವನ್ನೂ ಕೂಡ ತಂದು ಕೊಡ್ತಾ ಇದ್ದಾನೆ. ಗಣೇಶನ ಕೃಪಾಶೀರ್ವಾದ ನಿಮ್ಮ ಮೇಲೆ ಯಾವಾಗಲೂ ಇರುತ್ತೆ. ಪ್ರೀತಿಯಿಂದ ಪ್ರೀತಿನ ಗೆಲ್ಲಿ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಪ್ರೀತಿಯಿಂದ ಪ್ರೀತಿನ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಕೆಪಾಸಿಟಿ ಆಫ್ ಲವ್ ಮೂವತ್ತ್ನಾಲ್ಕು ನಂಬರು, ನಲವತ್ತೆರಡು ನಂಬರು ತುಂಬ ಇಂಪಾರ್ಟೆಂಟ್ ಇದೆ. ಸೊ ಸಿದ್ಧಿ ಬುದ್ಧಿ ಸಮೇತ ಸೊ ವಿದ್ಯಾ ವಿನಾಯಕ ನಿಮ್ಮ ಜೀವನಕ್ಕೆ ಸಾಕಷ್ಟು ಯಶಸ್ಸನ್ನು ತಂದು ಕೊಡ್ತಾ ಇದ್ದಾರೆ. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಈಗ ಮೂರು ಕಾರ್ಡ್ ಇಡ್ತೀನಿ. ಗಣೇಶ ಪರ್ಸ್ನಲ್ ಆಗಿ ನಿಮ್ಗೇನು ಗೈಡೆನ್ಸ್ ಕೊಡ್ತಾರೆ ನೋಡೋಣ. ಮೊದಲನೇದು, ಎರಡನೇದು, ಮೂರನೇದು.
ಸೊ ಯಾರಿಗೋ ಇದಿಷ್ಟು ಕಾರ್ಡ್ ಇಲ್ಲಿ ಕಾಣಿಸ್ತಾ ಇದೆ, ಹೇಳ್ತೀನಿ. ಸೊ ಸದ್ಯಕ್ಕೆ ರಿಲ್ಯಾಕ್ಸ್ ಮಾಡಿ, ಫ್ಯಾಮಿಲಿ ಕಡೆ ಮತ್ತು ನಿಮ್ಮ ಹೊಟ್ಟೆಯ ಆರೋಗ್ಯದ ಕಡೆ ಸ್ವಲ್ಪ ಗಮನನ ಕೊಡಿ. ಫ್ಯಾಮಿಲಿಲಿ ಹಾರ್ಮೋನಿ ಅಂದರೆ ಹಸ್ಬೆಂಡ್ ಆ್ಯಂಡ್ ವೈಫ್ ರಿಲೇಷನ್ಶಿಪ್ಪು, ಪ್ರೀತಿ ವಾತ್ಸಲ್ಯ, ಮಕ್ಕಳ ಬಗ್ಗೆ ಎಲ್ಲ ಚೆನ್ನಾಗಿರೋ ಹಾಗೆ ನೋಡ್ಕೊಳ್ಳಿ. ಶಿವಾಲಯಕ್ಕೆ ಹೋಗಿ ರುದ್ರಾಭಿಷೇಕನ ಮಾಡಿಸ್ಕೊಂಬನ್ನಿ, ಅಥವಾ ಶನಿ ಮಹಾತ್ಮನ ದೇವಸ್ಥಾನದಲ್ಲಿ ಶನಿ ಶಾಂತಿ ಅಥವಾ ಶನಿಗೆ ಅಭಿಷೇಕನ ಮಾಡಿಸ್ಕೊಂಬನ್ನಿ. ಇದರಿಂದ ಒಳ್ಳೇದಾಗತ್ತೆ. ಈ ತಿಂಗಳು ಮೂವತ್ತೊಂದು ಅಥವಾ ಮೂವತ್ತೊಂದನೇ ತಾರೀಕಷ್ಟರಲ್ಲಿ ಡಿಸಿಷನ್ನ ತಗೊಳ್ಳಿ ಅನ್ನುವಂಥದ್ದು ಇದೆ. ಸೊ ಪಾಪು ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಮನೆಗೆ ಸಾಕಷ್ಟು ಆಶೀರ್ವಾದ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು, ಎರಡು, ಮೂರು. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ನಿಮ್ಮ ಗುರಿ, ನಿಮ್ಮ ಗಮನ ನಿಮ್ಮ ಜೀವನದ ಏಳಿಗೆಯ ಕಡೆ ಇರಲಿ. ಸೊ ನಿಮ್ಮ ಏಮ್ ಏನಿದೆ, ನಿಮ್ಮ ಗುರಿ ಏನಿದೆ, ಅದನ್ನು ತಲುಪೋವರೆಗೂ ನೀವು ಯಾವುದೇ ಕಾರಣಕ್ಕೂ ಬೇರೆ ಕಡೆ ಗಮನನ ಕೊಡಬೇಡಿ. ಸದ್ಯಕ್ಕೆ ಏನು ಟಾರ್ಗೆಟ್ ಮಾಡಿದ್ದೀರಾ ಅದನ್ನು ರೀಚ್ ಆಗಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಇಂಟ್ಯೂಷನನ್ನು ಹೈ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಓಕೆ, ಸೊ ಕಣ್ಣು ಕಾಣೋದೆಲ್ಲ ಸತ್ಯ ಅಲ್ಲ, ಆದರೆ ಕಣ್ಣು ಕಂಡಿದ್ದೆಲ್ಲ ಸುಳ್ಳು ಅಲ್ಲ. ಸೊ ಸುಳ್ಳು ಸತ್ಯಗಳ ನಡುವಿನ ಸತ್ಯನ ತಿಳ್ಕೊಳ್ಳಿ ಅಂತ ಇದೆ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಫೈನಾನ್ಷಿಯಲಿ ತುಂಬ ಸಕ್ಸಸ್ ಬರೋದ್ರಲ್ಲಿ ಇದೆ. ಸೊ ಪ್ರಾಸ್ಪರಿಟಿ ಬರೋದ್ರಲ್ಲಿ ಇದೆ. ಸೊ ಎಂಜಾಯ್ ಮಾಡಿ, ಮಹಾಲಕ್ಷ್ಮಿ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಪ್ರಾಮಿಸ್ ಆಫ್ ಫ್ಯೂಚರ್ ಇದೆ. ಸೊ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ನಿಮಗೆ ಹೆಚ್ಚಿನ ಒಳ್ಳೆಯದಾಗತ್ತೆ. ಈಗ ಎಲ್ಲವೂ ಕೂಡ ಮುಗಿದಾಯಿತು. ಸೊ ಕಠಿಣ ಪರಿಸ್ಥಿತಿ ಎಲ್ಲ ಮುಗಿದಾಯಿತು. ಈಗ ಗುಹೆಯಿಂದ ಅಥವಾ ಕತ್ತಲಿನಿಂದ ಬೆಳಕಿನೆಡೆಗೆ ನಿಮ್ಮ ಪಯಣ ಒಳ್ಳೆಯದಾಗಲಿ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಮ ಇಷ್ಟದ ಗಣೇಶನಿಗೆ ನಿಮ್ಮ ಇಷ್ಟದ ಪುಷ್ಪನ ಸಮರ್ಪಣೆ ಮಾಡಿ, ಇದರಿಂದ ಒಳ್ಳೆಯದಾಗತ್ತೆ. ಸೊ ಓಂ ಗ್ಲೌಂ ಗಂ ಗಣಪತಯೇ ನಮಃ.